ಹತ್ತಿ ಕಟ್ಟಿ ಬತ್ತಿ ಕಟ್ಟಿ ಬೌನಾರ್ ಬಶ್ನಾರ್ ಕೈ ಕೈ ಧೂಳ್ಕೈ ಪಡೋಲ್ ಪುಷಿಕಿ. ಮತ್ತು ಬಾಳಿಕಾಯಿ ಬೇಕು, ಮತ್ತು ಮಾವಿನ್ಕಾಯಿ ಬೇಕು, ಮತ್ತು ನೀರ್ಕಾಯಿ ಬೇಕು, ಏನು ಬೇಕು?
ಮಾವಿನಕಾಯಿ. ಮಾವಿನಕಾಯಿ.
ಮಾವಿನ್ಕಾಯಿ ಮಾವಿನ್ಕಾಯಿ ಬೇಕಾ? ಕಣ್ಣು ಮುಚ್ಚು. ಹಾಂ, ವಾಸನೆ ನೋಡುವ. ಮಾವಿನ್ಕಾಯಿ ಬತ್ತನ? ವಾವ್, ಬತ್ತಲ್ಲ.
ಖರೇನ ಬತ್ತಿ, ಖರೇನ.
ಕರೆನ ಬತ್ತಲ್ಲ, ಕರೆನ ಬತ್ತಲ್ಲ. ಇದೆಲ್ಲ ಆಗಿನ ಆಟಗಳು. ನಿಮ್ಮ ಆಟ ಹೌದ್ರಿ?
ಹ್ಮ್, ಬರ್ರಿ.
ಹ್ಞೂ, ಯಾವ ಆಟ ನಿಮ್ದು ಈಗಿನ? ಮತ್ತು ನಮ್ದು ಇನ್ನೊಂದು ಆಟ ಕಲ್ಸ್. ನಾವು ರಾತ್ರಿ ಕೂತಾಗ ನಮ್ಮ ಅಜ್ಜಿ ಅದು ಎಲ್ಲರೂ ಹೇಳ್ಕೊಟ್ಟಿರೋ ಆಟ ಇನ್ನೊಂದು ಕಲಿಸ್ನ. ನಮ್ಮ ನಗಸಾಕ ನಮ್ಮ ಆಯಿಗಳು ಅದು ಹೇಳ್ತಿದ್ರು. ಇನ್ನೊಂದು ಕಲಿಸ್ಲೇ? ಹ್ಞೂ, ಈ ಸೀದಾ ಅಮ್ಮಿ ನೀರು ಕೊಂಡ್ರಪ್ಪ ಇಲ್ಲಿ. ಹಾಂ, ಇದನ್ನ ಕೈ ಕೊಡಿ ಹೇಳ್ತೀನಿ. ಕಣ್ಣು ಮುಚ್ಚು. ಭಾಳ ಅಳಾಕತ್ತಿರ್ತಿದ್ಲ ಅವಾಗ ನಮ್ಮ ಆಯಿಗಳು ಹೇಳ್ತಿದ್ರು ಇದನ್ನು. ಅನ್ನ, ಸಾರ, ಹೋಳ್ಗೆ, ತುಪ್ಪ ಮತ್ತು ಉಪ್ಪಿನಕಾಯಿ ಎಲ್ಲ ಅಡ್ಗೆ ನೀ ತಿಂದು, ನಿಮ್ಮ ಪಪ್ಪ ತಿಂದು, ನಿಮ್ಮ ಮಮ್ಮಿ ತಿಂದ್ರೆ ಕಾಗಿ ನೀರು ಕುಡಿಯಾಕ ಬತ್, ನೀರು ಕುಡಿಯಾಕ ಬತ್, ನೀರು ಕುಡಿಯಾಕ ಬತ್, ನೀರು ಕುಡಿಯಾಕ. ಹಾಂ, ಎಲ್ಲ ಇವು ಈಗಿನ ಕಾಲದ ಮಕ್ಕಳು ಒಂದಿಟ್ಟು ಬೇದ್ರ ಕೊಯ್ ಅಂತ ಇವೆಲ್ಲ.
ಇಂಥ
ಈಗಿನ ಕಾಲ ಆಟ ನೋಡ. ಇವ್ರ ಇವ್ರ ಆಟಗಳು ನೋಡ್ರಿ, ಇವ್ರ ಆಟಗಳು.
ಈಗ
ಹ್ಞೂ ಹ್ಞೂ ಸ್ಟಾ
Pizza, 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 I love pizza. Pizza is the best. I love taste.
ಹಾಗ್ನೇನು ಗಜ್ಜ.
ಮ್ಯಾಗಿಡ್ರಿ, ಇದ್ರ ಮ್ಯಾಗಿಡ್ರಿ.
ಇದ್ರ ಎದ್ರ ಮ್ಯಾಗ ಇಡುದು?
ಹ್ಮ್.
ಹ್ಞೂ. P
Pizza, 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 I love pizza. Pizza is the taste. I love taste.
ಚಲೋ ಅವ ಈಗಿನ pizza ಬರ್ಗರ್ ಆಟ ನೀವು. ಹ್ಞೂ, ಮತ್ತು?
Hmm. Pizza, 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 I love pizza.
ಹ್ಞೂ ಹಾಂ. ಹ್ಞೂ
Pizza is the best.
ಹ್ಞೂ.
I love taste.
<laughs>
ಚಲ.
ಅನ್ನ ಇನ್ನೊಮ್ಮೆ ಅನ್ನ ಸಾರ ಮಾಡು. ಹ್ಞೂ, ಮಾಡು. ಅನ್ನ ಸಾರ ಮಾಡು.
ಅನ್ನ, ಹೋಳಿಗೆ, ಹಾಲ,
ಅನ್ನ ಸಾರ. ಹ್ಞೂ. ಹಾಂ, ಹೋಳ್ಗೆ, ತುಪ್ಪ, ಹಾಂ, ಬಾಳಿಕೆ.
ಪಾಪಡಿ, ಕಾಕಡಿ,
ಹಾಂ, ಮಾಡಮ್.
ಕಾಗಿ ಬತ್ತೊಮ್ಮೆ ಕುಡಿಯಾಗ ಕಾವ್ ಕಾವ್ ಕಾವ್.
ಹಾಂ, ಅನ್ನ ಸಾರ ಮಾಡು. ನನ್ನ ಅನ್ನ. ಹಾಂ, ಕಾಯಿ. ಹ್ಞೂ, ಬಾಳಿ ಬಾಳಿ ಕಾಯಿ ಮಾಡಿ. ನೀ ಮಾಡು, ಅನ್ನ ಸಾರ ಮಾಡು ನನಗೆ. ಹ್ಞೂ, ಮತ್ತೆ
ಇನ್ನೊಂದ್ ಮಾಡುವ.
ಮತ್ತೆ ಹಾಂ.
ಅಕ್ಕ ಮಾಡಲ್ಲ, ಬರ್ತೀನಿ.